ನನ್ನ ತಾಯಿಯನ್ನ ಅವಮಾನಿಸಿದ ಆರ್ಜೆಡಿ ಮತ್ತು ಕಾಂಗ್ರೆಸ್ ಅನ್ನ ನಾನು ಕ್ಷಮಿಸಬಹುದು, ಆದರೆ ಬಿಹಾರದ ಜನತೆ ಕ್ಷಮಿಸೋದಿಲ್ಲ, ಹೀಗಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಮತದಾರರ ಅಧಿಕಾರ ಯಾತ್ರೆ ವೇಳೆ ತಮ್ಮ ತಾಯಿಯನ್ನ ನಿಂದಿಸಿರೋದಕ್ಕೆ ತೀವ್ರ ನೋವಾಗಿದೆ ಅಂತ ಮೋದಿ ಹೇಳಿದ್ದಾರೆ. ದರ್ಭಾಂಗದಲ್ಲಿ ನಡೆದ ಯಾತ್ರೆ ಸಂದರ್ಭದಲ್ಲಿ ವಿಪಕ್ಷಗಳ ವೇದಿಕೆಯಿಂದ ವ್ಯಕ್ತಿಯೊಬ್ಬ ಮೋದಿಯವರ ತಾಯಿಯ ಬಗ್ಗೆ ನಿಂದನೀಯ ಮಾತಾಡಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ರಾಹುಲ್ ಗಾಂಧಿ ಹಾಗೂ ತೇಜಸ್ವಿ ಯಾದವ್ ಅವರು ಇಳಿದು ಹೋದ ನಂತರ ವೇದಿಕೆ ಏರಿದ ಮೊಹಮ್ಮದ್ ರಿಜ್ವಿ ಅಲಿಯಾಸ್ ರಾಜಾ ಎಂಬುವಾತ ಪ್ರಧಾನಿ ಮೋದಿಯ ತಾಯಿಯ ವಿರುದ್ಧ ಅವಹೇಳನಕಾರಿ ಪದಗಳನ್ನು ಬಳಸಿ ಮಾತಾಡಿದ್ದ. ಕೂಡಲೇ ಅಲ್ಲಿದ್ದವರು ಆತನಿಂದ ಮೈಕ್ ಕಿತ್ಕೊಂಡು ಆತನಿಗೆ ಥಳಿಸಿದ್ರು. ಬಳಿಕ ಪೊಲೀಸರು ಆತನನ್ನ ಬಂಧಿಸಿದ್ರು. ನನ್ನ ದಿವಂಗತ ತಾಯಿಗೂ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲದೆ ಇರುವಾಗ ಅವರ ತಪ್ಪೇನು, ಅವರನ್ನ ಯಾಕೆ ನಿಂದಿಸಲಾಯಿತು ಅಂತ ಮೋದಿ ಪ್ರಶ್ನಿಸಿದ್ದಾರೆ. ಬಿಹಾರ ಸೀತೆಯ ನಾಡು, ಇದು ಯಾವಾಗ್ಲೂ ಮಹಿಳೆಯರಿಗೆ ಗೌರವ ನೀಡಿದೆ. ನನ್ನ ತಾಯಿಯನ್ನ ಆರ್ಜೆಡಿ ಮತ್ತು ಕಾಂಗ್ರೆಸ್ ವೇದಿಕೆಯಲ್ಲಿ ನಿಂದಿಸಲಾಯಿತು. ಅಂಥದ್ದೊಂದು ನಡೆಯುತ್ತೆ ಅಂತ ನಾನು ಊಹೆಯನ್ನು ಮಾಡಿರ್ಲಿಲ್ಲ. ಇದು ಬಿಹಾರದ ತಾಯಂದಿರು ಮತ್ತು ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ. ರಾಜ್ಯದ ಜನತೆ ಅವರನ್ನ ಎಂದಿಗೂ ಕ್ಷಮಿಸೋದಿಲ್ಲ ಅಂತ ಮೋದಿ ಹೇಳಿದ್ದಾರೆ.
बिहार के संस्कार में पली बड़ी यहां की सिया धिया दुनिया की सीता माता है। मां के प्रति श्रद्धा और विश्वास ये बिहार की पहचान है। इस समृद्ध परंपरा वाले बिहार में कुछ दिन पहले जो हुआ उसकी मैंने कभी कल्पना तक नहीं की थी। किसी बिहार के मेरे भाई बहन ने कल्पना नहीं की होगी, हिंदुस्तान के किसी व्यक्ति ने कल्पना नहीं की होगी। बिहार में आरजेडी कांग्रेस के मंच से मेरी मां को गालियां दी गई। ये गालियां सिर्फ मेरी मां का अपमान नहीं है, ये देश की मां, बहन, बेटी का अपमान है।
ನಾನು ದೇಶದ ಮಹಿಳೆಯರ ಕಲ್ಯಾಣಕ್ಕಾಗಿ ಶ್ರಮಿಸ್ತಿದ್ದೇನೆ. ನನ್ನ ತಾಯಿ ಮಾತೃಭೂಮಿಗೆ ಸೇವೆ ಸಲ್ಲಿಸುವಂತೆ ಹೇಳಿದ್ರು, ಅದನ್ನ ನಾನ್ ಮಾಡ್ತಿದ್ದೇನೆ. ಅವರೆಂದಿಗೂ ತನಗಾಗಿ ಸೀರೆ ತಂದುಕೊಳ್ಳಲಿಲ್ಲ, ತಮಗಾಗಿ ಹಣ ಉಳಿಸಿರ್ಲಿಲ್ಲ. ತಾಯಿಯ ಸ್ಥಾನ ದೇವರಿಗಿಂತ ದೊಡ್ಡದು ಅಂತ ಮೋದಿ ಹೇಳಿದ್ದಾರೆ. ತಾಯಂದಿರು ಮತ್ತು ಸಹೋದರಿಯರ ಮೇಲೆ ನಿಂದನೆ ಮಾಡೋರು ಮಹಿಳೆಯರನ್ನ ದುರ್ಬಲರು ಅಂತ ಪರಿಗಣಿಸಿರ್ತಾರೆ ಅಂತ ಮೋದಿ ಟೀಕಿಸಿದ್ದಾರೆ. ಮಹಿಳಾ ವಿರೋಧಿ ಮನಸ್ಥಿತಿ ಹೊಂದಿರುವ ಜನ ಅಧಿಕಾರಕ್ಕೆ ಬಂದಾಗ್ಲೆಲ್ಲ ತಾಯಂದಿರು, ಹೆಣ್ಣು ಮಕ್ಕಳು ಮತ್ತು ಸಹೋದರಿಯರು ಹೆಚ್ಚು ದುಃಖ ಅನುಭವಿಸಬೇಕಾಯ್ತು. ಆರ್ಜೆಡಿಯ ಮಾಫಿಯಾ ರಾಜ್ ಸಮಯದಲ್ಲಿ ಇದನ್ನ ನೋಡಿದ್ದೀವಿ ಅಂತ ಹೇಳಿದ್ರು.
मुझे आज इस बात की पीड़ा है कि जिस मां ने मुझे देश सेवा का आशीर्वाद देकर देश सेवा के लिए रवाना किया, भेजा। हर मां चाहती है कि उसका बेटा उसकी सेवा करे। हर मां चाहती है कि बेटा बड़ा हो, मां के लिए कुछ न कुछ करता रहे। लेकिन मेरी मां ने खुद के लिए नहीं, आप जैसी करोड़ों माताओं की मैं सेवा कर सकूं इसलिए खुद से अलग करके मुझे जाने की इजाजत दी। वो अपने लिए कभी कोई नई साड़ी तक खरीदती नहीं थी। वो एक एक पाई जमा करती थी।
ಆರ್ಜೆಡಿ ಕಾಲದಲ್ಲಿ ಬಿಹಾರದಲ್ಲಿ ಅಪರಾಧಗಳು ಅತಿಯಾಗಿದ್ವು ಮತ್ತು ಪ್ರತಿದಿನ ಕೊಲೆ, ಸುಲಿಗೆ ಮತ್ತು ಅತ್ಯಾಚಾರ ಪ್ರಕರಣಗಳು ನಡೆದ್ವು. ಆರ್ಜೆಡಿ ಸರ್ಕಾರ ಕೊಲೆಗಾರರು ಮತ್ತು ಅತ್ಯಾಚಾರಿಗಳಿಗೆ ರಕ್ಷಣೆ ನೀಡಿತು. ಆರ್ಜೆಡಿಯನ್ನ ಮಹಿಳೆಯರೇ ಅಧಿಕಾರದಿಂದ ಕೆಳಗಿಳಿಸಿದ್ರು. ಈಗದು ಮಹಿಳೆಯರ ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಬಯಸ್ತಿದೆ ಅಂತ ಮೋದಿ ಆರೋಪಿಸಿದ್ದಾರೆ.
मां को गाली देने वाली सोच, बहन को गाली देने वाली सोच महिलाओं को कमजोर समझती है। ये मानसिकता महिलाओं को शोषण और अत्याचार की वस्तु मानती है। इसलिए जब जब महिला विरोधी मानसिकता को सत्ता मिली है, सबसे ज्यादा तकलीफें माताओं, बहनों को, बेटियों को, महिलाओं को ही झेलनी पड़ी। और ये बात बिहार की मेरी माताओं बहनों से ज्यादा कौन समझेगा। आरजेडी के दौर में जब बिहार में अपराध और अपराधी बेलगाम थे, जब हत्या, फिरौती और बलात्कार सामान्य बात थी, आरजेडी सरकार हत्यारों और बलात्कारियों को संरक्षण देती थी। आरजेडी के उस राज की सबसे ज्यादा चोट किसे उठानी पड़ती थी? बिहार की मेरी माताओं को, बिहार की मेरी बेटियों को, बिहार की मेरी बहनों को, हमारी बिहार की महिलाओं को उठानी पड़ती थी।
ನಾನವರನ್ನ ಕ್ಷಮಿಸಬಹುದು, ಆದರೆ ನನ್ನ ತಾಯಿಯನ್ನ ಅವಮಾನಿಸಿದ್ದಕ್ಕಾಗಿ ಬಿಹಾರದ ಜನ ಅವರನ್ನ ಎಂದಿಗೂ ಕ್ಷಮಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ಪಕ್ಷಗಳ ನಾಯಕರನ್ನ ಶಿಕ್ಷಿಸ್ತೀವಿ ಅಂತ ರಾಜ್ಯದ ಜನ ಹೇಳಬೇಕು ಅಂತ ಮೋದಿ ಹೇಳಿದ್ದಾರೆ.
साथियों, महिलाओं के प्रति घृणा और नफरत की इस राजनीति पर लगाम जरूरी है। देशवासियों को सोचने की जरूरत है, कैसी भाषा बोली जा रही है। माताओं बहनों, मां को गाली देने वालों से कहना चाहता हूं, मोदी तो तुम्हें एक बार माफ कर भी देगा, लेकिन भारत की धरती ने मां का अपमान कभी बर्दाश्त नहीं किया है। इसलिए आरजेडी और कांग्रेस को सात बहनी से माफी मांगनी चाहिए। मैं बिहार के लोगों से भी कहूंगा, इस अपमान की जवाबदेही तय करवाना बिहार के हर बेटे की भी जिम्मेदारी है।
ಆದರೆ ಇದರ ಬಳಿಕ ಮೋದಿ ವಿರುದ್ಧ ತೀಕ್ಷ್ಣ ಪ್ರತಿಕ್ರಿಯೆಗಳು ವಿಪಕ್ಷಗಳಿಂದ ಬರತೊಡಗಿವೆ. ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೊಯಿತ್ರಾ ಅವರು ಮೋದಿಯನ್ನ ತೀವ್ರವಾಗಿ ಟೀಕಿಸಿದ್ದಾರೆ. ರಾಜಕೀಯ ವಿರೋಧಿಗಳ ವಿರುದ್ಧ ಮೋದಿ ಅವಹೇಳನಕಾರಿ ಭಾಷೆಯನ್ನ ಬಳಸಿದ ಇತಿಹಾಸವೇ ಇದೆ ಅಂತ ಮೊಯ್ತ್ರಾ ಆರೋಪಿಸಿದ್ದಾರೆ. ಮಮತಾ ಬ್ಯಾನರ್ಜಿ ವಿರುದ್ಧ ದೀದಿ ಓ ದೀದಿ ಅಂತ ಹೇಗೆ ಅಸಭ್ಯವಾಗಿ ಕೂಗಾಡ್ಲಾಯ್ತು ಅನ್ನೋದನ್ನ ಮೊಯ್ತ್ರಾ ನೆನಪಿಸಿದ್ದಾರೆ. ಸೋನಿಯಾ ಗಾಂಧಿಯವರ ವಿರುದ್ಧ ಎಷ್ಟು ಅಸಭ್ಯ ಭಾಷೆ ಬಳಸಿ ಇದೇ ಮೋದಿ ನಿಂದಿಸಿದ್ರು ಅನ್ನೋದನ್ನ ಅವರು ಹೇಳಿದ್ದಾರೆ. ಕಾಂಗ್ರೆಸ್ನ ವಿಧವೆ ಅಂತೆಲ್ಲ ಅವರನ್ನ ನಿಂದಿಸಿದ ಬಗ್ಗೆ ಮೊಯ್ತ್ರಾ ಬರೆದಿದ್ದಾರೆ. ಶಶಿ ತರೂರ್ ಅವರ ಪತ್ನಿಯನ್ನ 50 ಕೋಟಿಯ ಗರ್ಲ್ ಫ್ರೆಂಡ್ ಅಂದಿದ್ದವರು ಇದೇ ಮೋದಿ ಅಂತ ಹೇಳಿದ್ದಾರೆ. ಒಬ್ಬರ ಪತ್ನಿಯನ್ನ 50 ಕೋಟಿಯ ಗೆಳತಿ ಅಂತ ಕರೆದ ವ್ಯಕ್ತಿ, ಒಬ್ಬರ ತಾಯಿಯನ್ನ ಕಾಂಗ್ರೆಸ್ನ ವಿಧವೆ ಅಂತ ಕರೆದ ವ್ಯಕ್ತಿ, ಒಬ್ಬರ ತಾಯಿಯನ್ನ ಜರ್ಸಿ ಹಸು ಅಂತ ಕರೆದ ವ್ಯಕ್ತಿ ಇವತ್ತು ತಮಗ್ ನೋವಾಗ್ತಿದೆ ಅಂತ ವಿಕ್ಟಿಮ್ ಕಾರ್ಡ್ ಬಳಸ್ತಿರೋದೇ ವಿಪರ್ಯಾಸ ಅನ್ನೋ ಟೀಕೆಗಳು ಬರ್ತಿವೆ. ಪ್ರಧಾನಿ ಮೋದಿ ಆಗ್ಲಿ, ಯಾವುದೇ ರಾಜಕಾರಣಿ ಆಗಿರ್ಲಿ, ಅವರ ಕುಟುಂಬದವರ ವಿರುದ್ಧ ಅವಹೇಳನಕಾರಿ ಪದಗಳನ್ನ ಬಳಸೋದು ಅಕ್ಷಮ್ಯ. ಆದ್ರೆ ವಿಪಕ್ಷದ ಸಮಾವೇಶದಲ್ಲಿ ಯಾವುದೇ ಪ್ರಮುಖ ನಾಯಕರು ಅಂತಹ ಮಾತಾಡಿರ್ಲಿಲ್ಲ. ಯಾರೋ ಒಬ್ಬ ವೇದಿಕೆ ಏರಿ ಮೈಕ್ ಪಡೆದು ಹಾಗೆ ಮಾತಾಡಿದ್ದ. ಆತನಿಗೆ ಆಗಲೇ ಅಲ್ಲಿದ್ದವರಿಂದಾನೇ ಪೆಟ್ಟು ಬಿದ್ದಿದೆ, ಆತನ ಬಂಧನವೂ ಆಗಿದೆ. ಕಾಂಗ್ರೆಸ್, ಆರ್ಜೆಡಿ ಪಕ್ಷಗಳು ಈ ಬಗ್ಗೆ ಮೊದಲೇ ಜಾಗರೂಕತೆ ವಹಿಸಬೇಕಿತ್ತು. ಇಂತಹ ನಿರ್ಲಕ್ಷ್ಯಕ್ಕೆ, ಅವಾಂತರಕ್ಕೆ ಅವಕಾಶ ಕೊಡಬಾರ್ದಿತ್ತು. ಆದರೆ ಸ್ವತಃ ಪ್ರಧಾನಿ ಮೋದಿ ಹಾಗೂ ಅವರ ಪಕ್ಷದ ಇನ್ನಿತರ ಹಿರಿಯ ನಾಯಕರು ಹೇಗೆ ಮಾತಾಡ್ತಾರೆ? ಅದರಲ್ಲೂ ಪ್ರತಿಸ್ಪರ್ಧಿ ರಾಜಕೀಯ ಪಕ್ಷಗಳ ಮಹಿಳಾ ನಾಯಕರ ಬಗ್ಗೆ ಅವರು ಹೇಗೆಲ್ಲ ಈ ಹಿಂದೆ ಮಾತಾಡಿದ್ದಾರೆ, ಅದರ ಬಗ್ಗೆ ಕ್ರಮ ಆಗೋದು ಹಾಗಿರ್ಲಿ, ಕನಿಷ್ಠ ಅವರಾದರೂ ವಿಷಾದವನ್ನ ವ್ಯಕ್ತಪಡಿಸಿದ್ದಾರಾ? ಅದೂ ಇಲ್ಲ. ತಾಯಿ ಅಂದ್ರೆ ನಮ್ಮ ತಾಯಿ ಪೂಜ್ಯರು, ಬೇರೆಯವರ ತಾಯಿ ಹಾಗಲ್ಲ ಅಂತ ಏನಾದ್ರೂ ಇದೆಯಾ? ಬೇರೆಯವರ ತಾಯಿಂದರ ಬಗ್ಗೆ ಮಾತಾಡುವಾಗ ಇದೇ ಪ್ರಧಾನಿ ಮೋದಿ ಹಾಗೂ ಅವರ ಪಕ್ಷದ ನಾಯಕರು ಅದೆಷ್ಟು ಕೀಳುಮಟ್ಟದ ಭಾಷೆ ಬಳಸಿದ್ದಾರೆ ಅನ್ನೋದನ್ನ ಈಗಲಾದ್ರೂ ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.